ಸ್ನೇಹಿತರೆ, ಡಿಸೆಂಬರ್ ಮೂವತ್ತನೇ ತಾರೀಕು ಅತ್ಯಂತ ಶಕ್ತಿಯುತವಾದಂಥ ಯೋಗಕಾರಕವಾದಂಥ ಸೋಮಾವತಿ ಅಮಾವಾಸ್ಯೆ. ಈ ಸೋಮಾವತಿ ಅಮಾವಾಸ್ಯೆ ಬಹಳ ಅಪರೂಪದಲ್ಲಿ ಬರುವಂಥದ್ದು, ನೂರು ವರ್ಷಗಳಿಗೊಮ್ಮೆ ಬರುವಂಥ ಶಕ್ತಿಯುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ತಪ್ಪದೆ ನಿಮ್ಮ ಬೀರುವಿನಲ್ಲಿ ಈ ವಸ್ತುಗಳನ್ನು ಇಟ್ಟು ನೋಡಿ, ಖಂಡಿತ ನಿಮ್ಮ ಮನೆಯಲ್ಲಿ ಹಣದ ರಾಶಿ ತುಂಬಿ ತುಳುಕುತ್ತೆ. ಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗಳು ನಿಮ್ಮ ಜನ್ಮದಲ್ಲಿ ಬರಲ್ಲ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ಈ ಒಂದಷ್ಟು ವಸ್ತುಗಳನ್ನು ನಿಮ್ಮ ಮನೆಗೆ ತಂದು ಬೀರುವಿನಲ್ಲಿ ಇಡೋದ್ರಿಂದ ಅದೃಷ್ಟ, ಐಶ್ವರ್ಯ ನಿಮಗೆ ಒಲಿದು ಬರುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಪೌರ್ಣಿಮೆ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಅದರಲ್ಲಿ ಈ ಸಲ ಸೋಮವಾರದ ದಿನ ಸೋಮಾವತಿ ಅಮಾವಾಸ್ಯೆ ಬಂದಿರೋದ್ರಿಂದ ಶಿವನ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ಶಿವನ ಅನುಗ್ರಹ ಲಭಿಸಬೇಕು ಅಂತಂದರೆ ಸ್ನೇಹಿತರೆ, ಈ ದಿನ ತಪ್ಪದೆ ನೀವು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಮನೆಯಲ್ಲಿ ಶಿವಪೂಜೆಯನ್ನು, ಶಿವ ಧ್ಯಾನವನ್ನು ಮಾಡಿ ಸ್ನೇಹಿತರೆ. ಶಿವನ ವಿಗ್ರಹವಿದ್ರೆ ತಪ್ಪದೆ ಶಿವನ ವಿಗ್ರಹಕ್ಕೆ ಒಂದು ಪಂಚಾಮೃತ ಅಭಿಷೇಕವಾಗಲಿ ಅಥವಾ ಬಿಲ್ವಪತ್ರೆ ಅಭಿಷೇಕವಾಗಲಿ ಅಥವಾ ನಿಮ್ಮ ಮನೆಯಲ್ಲಿ ಹಾಲು ಏನಾದರೂ ಒಂದು ಹಾಲಿನ ಅಭಿಷೇಕವನ್ನಾಗಲಿ ಸ್ನೇಹಿತರೆ ನೀವು ಮಾಡ್ಕೊಳ್ಳಿ. ಹಾಗೆ ವಿಭೂತಿ ಅಭಿಷೇಕವನ್ನು ಮಾಡಿದ್ರು ಕೂಡ ಶಿವನು ಸಂತೃಪ್ತನಾಗಿ ಬೇಡಿದ ವರಗಳನ್ನು ನೀಡ್ತಾನೆ ಅಂತಲೇ ಹೇಳಲಾಗುತ್ತೆ. ಇದೆಲ್ಲ ಮಾಡೋಕ್ಕಾಗದಿದ್ರು ಶಿವನಿಗಾಗಿ ಒಂದೇ ಒಂದು ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತುಪ್ಪದ ದೀಪಾರಾಧನೆ ಶಿವನಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಹಾಗೆ ಮಾಡಿ ಸ್ನೇಹಿತರೆ. ಅದಷ್ಟು ಕೂಡ ನಿಮ್ಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಶಿವನಿಗೆ ಶಿವನ ಫೋಟೋದ ಮೇಲೆ ಒಂದು ಬಿಲ್ವ ಪತ್ರೆಯನ್ನು ಇಟ್ಟು ನಮಸ್ಕರಿಸ್ಕೊಂಡ್ರು ಕೂಡ ಶಿವ ನಿಮಗೆ ಅನುಗ್ರಹಿಸ್ತಾನೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಈ ಪ್ರಕಾರದಲ್ಲಿ ಪೂಜಿಸೋದಕ್ಕೆ ಸಾಧ್ಯ ಆಗದಿದ್ರು ಹತ್ತಿರದಲ್ಲಿರುವಂಥ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ಶಿವನ ಆಲಯವನ್ನ ಪ್ರದಕ್ಷಿಣೆ ಮಾಡುವ ಮುಖಾಂತರವಾಗಿ ಶಿವನ ಅನುಗ್ರಹವನ್ನ ಪಡಿಬೋದು ಸ್ನೇಹಿತರೆ. ಶಿವನಿಗೆ ಪ್ರಿಯಕರವಾದಂಥ ಪಂಚಾಕ್ಷರಿ ಮಂತ್ರವನ್ನ ನೂರ ಎಂಟು ಬಾರಿ ನೀವು ಜಪಿಸೋದ್ರಿಂದ ನೀವು ಮಾಡಿದಂಥ ಪಾಪಕರ್ಮಗಳು ನಿವಾರಣೆ ಆಗುತ್ತೆ. ಜನ್ಮ ಜನ್ಮದ ಯಾವುದೇ ರೀತಿಯ ಒಂದು ದೋಷ, ಗ್ರಹ ದೋಷಗಳು, ಜನ್ಮ ದೋಷಗಳು, ನರದೋಷಗಳು, ಯಾವುದೇ ಸಮಸ್ಯೆ ಇದ್ರೂ ಕೂಡ ಎಲ್ಲವೂ ಕೂಡ ನಿವಾರಿಸು ನಿವಾರಿಸುವಂಥ ಶಕ್ತಿ ಈ ಒಂದು ಮಂತ್ರಕ್ಕಿದೆ, ಈ ಮಂತ್ರದ ಶಕ್ತಿಗಿದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಶಿವನಿಗೆ ಪ್ರಿಯಕರವಾದಂಥ ಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಂಡು ಶಿವನ ಒಂದು ಆಲಯವನ್ನ ನೀವು ಪ್ರದಕ್ಷಿಣೆ ಮಾಡೋದ್ರಿಂದ ಖಂಡಿತ ಶಿವನ ಅನುಗ್ರಹ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಮಹಾಲಕ್ಷ್ಮಿ ಅನುಗ್ರಹ ಇತ್ತು ಅಂದರೆ ಆ ಮನೆಯಲ್ಲಿ ಹಣ, ಐಶ್ವರ್ಯದ ಕೊರತೆ ಅನ್ನೋದು ಇರೋದಿಲ್ಲ. ಅದೃಷ್ಟ ಕೂಡ ಕೂಡಿ ಬರುತ್ತೆ, ಹಣಕಾಸಿನ ಸಮಸ್ಯೆಗಳು ಕೂಡ ದೂರವಾಗುತ್ತೆ, ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಶಕ್ತಿಯುತವಾದಂತಹ ಒಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನ ಈ ದಿನ ನೀವು ಬೆಳಗ್ಗೆನೆ ತಪ್ಪದೇ ನೀವು ಅಮಾವಾಸ್ಯೆ ಆಗಿರೋದ್ರಿಂದ ಆರರಿಂದ ಏಳರೊಳಗಡೆ ಮನೆಗೆ ಒಂದು ಕಲ್ಲುಪ್ಪಿನ ಪ್ಯಾಕನ್ನು ತಂದ್ಕೊಳ್ಳಿ. ಕಲ್ಲುಪ್ಪಿನ ಪ್ಯಾಕಿನ ಜೊತೆಗೆ ಸ್ನೇಹಿತರೆ ಈ ದಿನ ಏಲಕ್ಕಿ ಮತ್ತು ಲವಂಗ ಈ ಮೂರು ವಸ್ತುಗಳನ್ನು ತಂದ್ಕೊಳ್ಳಿ. ಈ ಮೂರು ವಸ್ತುಗಳನ್ನು ನೀವು ತಂದ್ಕೊಂಡ್ರಿ ಅಂದರೆ ಖಂಡಿತ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಧಾವಿಸಿ ಬರ್ತಾಳೆ, ಲಕ್ಷ್ಮಿ ಅನುಗ್ರಹಿಸ್ತಾಳೆ, ಲಕ್ಷ್ಮಿ ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಮೂರು ವಸ್ತುಗಳನ್ನು ತಂದು ಒಂದು ಗಾಜಿನ ಬಟ್ಟಲನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಗಾಜಿನ ಬಟ್ಟಲನ್ನು ತೆಗೆದುಕೊಂಡು ಅದರಲ್ಲಿ ಸಂಪೂರ್ಣವಾಗಿ ಕಲ್ಲುಪ್ಪನ್ನು ಹಾಕಿ ಅದರಲ್ಲಿ ಐದು ಏಲಕ್ಕಿ, ಐದು ಲವಂಗ, ಐದು ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಐದು ಏಲಕ್ಕಿ ಕೂಡ ಹಸಿರು ಬಣ್ಣದಲ್ಲಿ ಇರಲಿ, ಸ್ವಲ್ಪ ಮರದ ಬಣ್ಣ ಇರೋದು, ಒಣಗಿರೋ ಬಣ್ಣ ಇರುವಂಥದ್ದನ್ನು ತಗೊಳ್ಬೇಡಿ. ಹಸಿರು ಬಣ್ಣದ ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಐದು ಲವಂಗದಲ್ಲೂ ಕೂಡ ಚೆನ್ನಾಗಿರಲಿ, ಲವಂಗಗಳು ಕೂಡ ನೀಟಾಗಿ ಹೂವಿರಲಿ, ಹೂವಿರುವಂಥ ಐದು ಲವಂಗವನ್ನು ತೆಗೆದುಕೊಳ್ಳಿ. ಈ ಏಲಕ್ಕಿ ಅನ್ನೋದು ಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಹಾಗೆ ಕಲ್ಲುಪ್ಪು ಸಮುದ್ರ ಮಂಥನದ ಸಂದರ್ಭದಲ್ಲಿ ಲಕ್ಷ್ಮಿಯ ಜೊತೆ ಜನನವಾದಂಥದ್ದು. ಹಾಗಾಗಿ ಕಲ್ಲುಪ್ಪು ಸೋದರಿಯ ಸಮಾನ. ಲಕ್ಷ್ಮಿಗೆ ಕಲ್ಲುಪ್ಪು ಅಂದರೆ ಬಹಳ ಪ್ರಿಯಕರವಾದಂಥದ್ದು. ಕಲ್ಲುಪ್ಪಿನಿಂದ ಮಾಡುವಂತಹ ತಂತ್ರಗಳು ನೂರಕ್ಕೆ ನೂರರಷ್ಟು ಫಲಿಸ್ತವೆ. ನರದೃಷ್ಟಿ, ನರಘೋಷಗಳಾಗಿದ್ರು, ದೃಷ್ಟಿ ದೋಷಗಳಾಗಿದ್ರು ಈ ಕಲ್ಲುಪ್ಪಿನಿಂದ ನಾವು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೋದು, ದೃಷ್ಟಿಯನ್ನು ತೆಗೆದುಕೊಳ್ಬೋದು. ಪೂಜೆ ಪುನಸ್ಕಾರಗಳಲ್ಲಿ ಈ ಕಲ್ಲುಪ್ಪನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಪೂಜೆಗಳು ಅತ್ಯಂತ ಶ್ರೇಷ್ಠವಾದಂಥದ್ದು ಅಂತಲೇ ಹೇಳಾಗುತ್ತೆ. ಹಾಗಾಗಿ ಕಲ್ಲುಪ್ಪು ಧನಾಕರ್ಷಣೆಯನ್ನು ಮಾಡುತ್ತೆ. ಈ ಒಂದು ಕಲ್ಲುಪ್ಪನ್ನು ಗಾಜಿನ ಲೋಟದಲ್ಲಿ ಅಥವಾ ಮಣ್ಣಿನ ಒಂದು ಪ್ಲೇಟಲ್ಲಿ ಕೂಡ ನೀವು ಇಟ್ಕೊಳ್ಬೋದು. ಇದನ್ನು ಇಡೋದ್ರಿಂದ ನೀವು ಹಣವನ್ನು ಆಕರ್ಷಿಸುತ್ತೆ. ನೀವೆಲ್ಲಿ ಬೀರುವಿನಲ್ಲಿ ಇಟ್ಕೋತಿರೋ ಹಣವನ್ನು, ಅಥವಾ ಖಜಾನೆಯಲ್ಲಿ ಇಟ್ಕೋತಿರೋ, ಅಥವಾ ನೀವು ಲಾಕರ್ಗಳಲ್ಲಿ ಇಟ್ಕೊತೀರೋ, ಅಥವಾ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಇಟ್ಕೊತೀರೋ, ಅಲ್ಲೂ ಕೂಡ ನೀವು ಈ ಕಲ್ಲುಪ್ಪನ್ನ ಇಟ್ಕೊಳ್ಬೋದು. ಇನ್ನು ಲವಂಗ ದೋಷಗಳನ್ನು ನಿವಾರಣೆ ಮಾಡುತ್ತೆ. ನೀವು ಹಣ ಬರ್ದಂಗೆ ಯಾವುದಾದ್ರೂ ತಡಿತಾ ಇದ್ರೆ, ಯಾವುದಾದ್ರೂ ಶಕ್ತಿ ತಡಿತಾ ಇದ್ರೆ ಈ ಲವಂಗವನ್ನು ಆ ಉಪ್ಪಿನ ಮೇಲೆ ಇಡೋದ್ರಿಂದ ಆ ಶಕ್ತಿ, ದುಷ್ಟ ಶಕ್ತಿಗಳನ್ನು ನಿವಾರಣೆ ಮಾಡಿ ಧನಾಕರ್ಷಣೆ ಅಂತ ಮಾಡುವಂತಹ ಶಕ್ತಿ ಲವಂಗಕ್ಕಿದೆ. ಲವಂಗದ ಸುವಾಸನೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು, ಅತ್ಯಂತ ಪ್ರಿಯಕರವಾದಂಥದ್ದು. ಹಾಗಾಗಿ ಲವಂಗದ ಸುವಾಸನೆಗೆ ಲಕ್ಷ್ಮಿ ಒಲಿದು ಬರ್ತಾಳೆ. ಇನ್ನು ಏಲಕ್ಕಿಯ ಸುವಾಸನೆ ಅಮ್ಮನವರಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಏಲಕ್ಕಿ ಧನಾಕರ್ಷಣೆ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಏಲಕ್ಕಿಯನ್ನು ಐದು ಏಲಕ್ಕಿ, ಐದು ಲವಂಗ, ಹಾಗೆ ಕಲ್ಲುಪ್ಪನ್ನು ಇಟ್ಕೊಳ್ಳಿ. ಅದರ ಮೇಲೆ ಒಂದು ರು ನಾಣ್ಯವನ್ನು ಇಡಿ. ನೀವು ದುಡಿದು ತಂದಂಥ ಹಣವನ್ನು ಪ್ರತಿನಿತ್ಯ ದುಡಿದ್ರೆ ಪ್ರತಿನಿತ್ಯ ನೀವು ಅದರ ಮೇಲೆ ಹಣವನ್ನು ಇಟ್ಕೊಳ್ತಾ ಬನ್ನಿ. ಅಥವಾ ನೀವು ತಿಂಗಳಿಗೊಮ್ಮೆ ತೆಗೆದುಕೊಳ್ತೀವಿ ಸಂಬಳ ಅಂತಂದರೆ ಆ ತಿಂಗಳಿಗೊಮ್ಮೆ ಬರುವಂಥ ಸಂಬಳ ಏನಿರುತ್ತೆ ನೋಡಿ, ಅದನ್ನು ಕೂಡ ನೀವು ತಂದು ಆ ಕಲ್ಲುಪ್ಪಿನ ಮೇಲೆ ಇಟ್ಕೊಳ್ಳಿ ಸ್ನೇಹಿತರೆ. ನೀವು ಗಮನಿಸ್ತಾ ಹೋಗಿ ಸ್ನೇಹಿತರೆ, ನೀವು ದಿನದಿಂದ ದಿನಕ್ಕೆ ನೀವು ಅಲ್ಲಿ ಹಣವನ್ನು ಇಟ್ಕೊಳ್ತಾ ಬಂದ್ವಿ ಅಂದರೆ ಅಲ್ಲಿ ಹಣ ಖರ್ಚಾಗೋದೇ ಇಲ್ಲ, ಆ ಹಣ ಅಲ್ಲೇ ಇರುತ್ತೆ ಸ್ನೇಹಿತರೆ. ಯಾವುದೇ ರೀತಿ ನೀವು ಒಡವೆಗಳನ್ನು ಇಟ್ಟಂಥ ಸಂದರ್ಭದಲ್ಲೂ ಅಷ್ಟೇ ಸ್ನೇಹಿತರೆ, ಈ ಒಂದು ತಂತ್ರದ ಮೇಲೆ ನೀವು ಒಡವೆಗಳನ್ನು ತಂದು ಒಂದು ದಿನ ಪೂರ್ತಿಯಾಗಿ ಅಲ್ಲಿ ಬಿಟ್ಬಿಟ್ಟು ಅನಂತರವಾಗಿ ನೀವು ಒಂದು ಬಾಕ್ಸ್ ಏನಿರುತ್ತೆ ಒಡವೆ ಬಾಕ್ಸು ಅಲ್ಲಿ ಇಟ್ಕೊಬಿಡಿ. ನೀವೇನಾದರೂ ಗಿರ್ವಿ ಇಟ್ಟಿದ್ರೆ ಆ ಗಿರ್ವಿ ಇಟ್ಟಂಥ ಒಡವೆಗಳನ್ನ ಬಿಡಿಸ್ಕೊಂಬಂದಾಗಲೂ ಕೂಡ ಈ ಕಲ್ಲುಪ್ಪು ಮೇಲೆ ಇಟ್ಟರೆ ಅಂದರೆ ಮತ್ತೊಮ್ಮೆ ಅದು ಗಿರ್ವಿಗೆ ಹೋಗೋದೇ ಇಲ್ಲ. ಅಂಥ ಒಂದು ಶಕ್ತಿಯುತವಾದಂಥ ತಂತ್ರ ಇದು ಅಂತಲೇ ಹೇಳಾಗುತ್ತೆ. ಹಣ ಅಷ್ಟೇ ಸ್ನೇಹಿತರೆ, ಹಣ ತಂದು ಇಡ್ತಾ ಇದ್ದೀರಾ ಅಂದರೆ ಇನ್ನೂ ಕೂಡ ಹಣವನ್ನು ಆಕರ್ಷಣೆ ಮಾಡ್ಕೊತಾನೆ ಹೋಗುತ್ತೆ, ಧನಾಕರ್ಷಣೆ ಆಗ್ತಾನೆ ಹೋಗುತ್ತೆ. ನಾನಾ ಮೂಲಗಳಿಂದ ಹಣ ಒದಗಿ ಬರ್ತಾ ಇರುತ್ತೆ. ಏನೋ ಒಂದು ಲಾಟ್ರಿ ಥರ ನಿಮಗೆ ಹಣ ಬರ್ತಾನೆ ಇರುತ್ತೆ. ಯಾವುದೇ ವ್ಯವಹಾರದಲ್ಲಿ ಕೈ ಇಟ್ಟು ಹಣ ಬರ್ ಬರ್ದೇ ಸತಾಯಿಸ್ತಾ ಇದೆ ಅಂದರೆ ಖಂಡಿತ ಈ ಒಂದು ಹಣ, ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ನೂರಕ್ಕೆ ನೂರರಷ್ಟು ಹಣ ಕೂಡ ಆಕರ್ಷಿತವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅಂಥ ಒಂದು ಅದ್ಭುತವಾದ ಪರಿಹಾರ ಈ ದಿನ ಬೆಳಿಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ನೀವು ಇದನ್ನೆಲ್ಲ ಕೊಂಡ್ಕೊಂಬಂದು ಮನೆಯಲ್ಲಿ ಪೂಜೆಯನ್ನು ಮುಗಿಸ್ಕೊಳ್ಳಿ. ಇವೆಲ್ಲ ವಸ್ತುಗಳನ್ನು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಟು ಅಮ್ಮನವರಿಗೆ ಒಂದು ತುಪ್ಪದ ದೀಪಾರಾಧನೆಯನ್ನು ಮಾಡಿ ಅಮ್ಮನವರ ಅನುಗ್ರಹಕ್ಕಾಗಿ ನೀವು ಬೇಡ್ಕೊಳ್ಳಿ. ಒಂದು ಕೆಂಪು ಪುಷ್ಪವನ್ನು ಈ ಉಪ್ಪಿನ ಮೇಲೆ ಇಟ್ಟು ಹಣ ಒಂದು ರೂಪಾಯಿ ಕಾಯಿನನ್ನು ಇಟ್ಟು ಅನಂತರವಾಗಿ ನಮಸ್ಕರಿಸ್ಕೊಳ್ಳಿ. ನಿಮ್ಮ ಹತ್ರ ಎಷ್ಟು ಹಣ ಇದೆ, ನಿಮ್ಮ ಮನೆಯಲ್ಲಿ ಎಷ್ಟು ಹಣ ಇದೆ, ಎಷ್ಟು ಇಡ್ತೀರ ಅಷ್ಟನ್ನು ನೀವು ಹಣವನ್ನು ಇಟ್ಟು ಮರುದಿನ ನೀವು ಅದನ್ನು ತೆಕ್ಕೊಳ್ಳಿ. ಅಂದರೆ ಒಂದು ನೈಟು ನೀವು ಅಲ್ಲಿ ಹಣವನ್ನು ಇಡಿ, ರಾತ್ರಿ ದುಡ್ಕೊ ಬಂದಿದ್ದ ಹಣ ಅಲ್ಲಿ ಇಡಿ, ಮರುದಿನ ಬೇಕಾದರೆ ನೀವು ತೆಕ್ಕೊಳ್ಳಿ. ಇಲ್ಲಾಂದರೆ ಅದ್ರ ಮೇಲೆ ಹಣನ ಬಿಡ್ತೀನಿ ಅಂದರೆ ಅದ್ರ ಮೇಲೆ ಕೂಡ ಹಣವನ್ನು ಬಿಡ್ಬೋದು ನೀವು. ಖಂಡಿತ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹಣ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಹಣಕಾಸಿನ ಸಮಸ್ಯೆಗಳು ಬರೋದೇ ಇಲ್ಲ, ಸಾಲ ಬಾಧೆಗಳು ನಿವಾರಣೆ ಆಗ್ತಾ ಹೋಗುತ್ತೆ, ಆಕಸ್ಮಿಕ ಧನ ಲಾಭವಾಗುತ್ತೆ. ವ್ಯಾಪಾರ ವ್ಯವಹಾರ ಏನಾದರೂ ಇತ್ತು ನಿಮ್ಮದು ಅಂದರೆ ವಿಪರೀತವಾದಂಥ ಧನಯೋಗ ಬರುತ್ತೆ. ಇದನ್ನು ನಿಮ್ಮ ಲಾಕರಲ್ಲಿ ಇಟ್ಕೊಂಡು ನೀವು ಅಲ್ಲಿ ನೀವು ವ್ಯಾಪಾರ ಮಾಡುವ ಜಾಗದಲ್ಲಿ ನೀವು ಇಟ್ಕೊಂಡು ಅದ್ರ ಮೇಲೆ ಹಣ ಇಟ್ಕೊಂತ ಬಂದ್ರಿ ಅಂದರೆ ವಿಪರೀತವಾದಂಥ ಧನ ಪ್ರಾಪ್ತಿ ಯೋಗ ಬರುತ್ತೆ. ಹಣಕ್ಕೆ ಬಂದಿರುವಂಥ ದೋಷಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುವಂಥ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಸಾಕಷ್ಟು ಜನರು ಈ ಒಂದು ಅದ್ಭುತ ಪರಿಹಾರವನ್ನು ಮಾಡಿಕೊಂಡು ಜೀವನದಲ್ಲಿ ಸಾಕಷ್ಟು ರೀತಿಯ ಅಭಿವೃದ್ಧಿಯನ್ನು ಹೊಂದ್ಕೊಳ್ತಾನೆ ಹೋಗಿದ್ದಾರೆ. ಇವತ್ತು ತಿಳಿಸ್ಕೊಟ್ಟಿರುವಂಥ ಈ ಒಂದು ತಂತ್ರ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ಐಶ್ವರ್ಯವನ್ನು ತಂದುಕೊಡುತ್ತೆ. ಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗಿಸುವಂಥ ಅದ್ಭುತವಾದಂಥ ಒಂದು ಯೋಗಕಾರಕವಾದಂಥ ಒಂದು ಈ ಒಂದು ತಂತ್ರ ಸ್ನೇಹಿತರೆ. ಅದರಲ್ಲೂ ಈ ದಿನ ಒಂದು ಸಿದ್ಧಿ ಯೋಗ ಇದೆ. ಅಮಾವಾಸ್ಯೆ ಜೊತೆ ನೂರು ವರ್ಷಕ್ಕೊಮ್ಮೆ ಬರುವಂತಹ ಸೋಮಾವತಿ ಅಮಾವಾಸ್ಯೆ, ಸಿದ್ಧಿ ಯೋಗದಿಂದ ಕೂಡಿ ಬಂದಿರುವಂಥ ಅಮಾವಾಸ್ಯೆ, ಮಾರ್ಗಶಿರ ಅಮಾವಾಸ್ಯೆ, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥ ಅಮಾವಾಸ್ಯೆ ಇದು. ಈ ದಿನ ಮಾಡುವ ಈ ತಂತ್ರ ಅದ್ಭುತವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ಈ ವರ್ಷದ ನಿಮ್ಮದು ಕೊನೆಯ ಅಮಾವಾಸ್ಯೆ ಇದು. ಈ ವರ್ಷದ ಕೊನೆಯ ಅಮಾವಾಸ್ಯೆ ಆಗಿರೋದ್ರಿಂದ ಈ ವರ್ಷಕ್ಕೆ ಇರುವಂಥ ಕಷ್ಟ ನಷ್ಟಗಳು ನೋವುಗಳೆಲ್ಲ ನಿವಾರಣೆಯಾಗಿ ಮುಂಬರುವಂಥ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಧನಪ್ರಾಪ್ತಿ ಯೋಗದ ಜೊತೆಗೆ ಅದೃಷ್ಟ ಒಲಿದು ಬರುತ್ತೆ. ಹಣಕಾಸು ವ್ಯವಹಾರ ಅದ್ಭುತವಾಗಿ ನಿಮಗೆ ಲಭಿಸುತ್ತೆ, ಅಂದರೆ ವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ದಿನ ಈ ಪ್ರಕಾರದಲ್ಲಿ ಕಲ್ಲುಪ್ಪಿನ ಈ ತಂತ್ರವನ್ನು ಮಾಡ್ಕೊಂಡು ನೋಡಿ. ಸಾಧ್ಯವಾದಷ್ಟು ಬೆಳಗ್ಗೆನೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಾದರೂ ಸರಿ ನೀವು ಬೆಳಗ್ಗೆ ಪೂಜೆ ಮಾಡಿ ದೇವ್ರ ಹತ್ರ ಈ ಕಲ್ಲುಪ್ಪು ಏಲಕ್ಕಿ ಲವಂಗನ ಇಟ್ಟು ಗೋಧೂಳಿ ಸಮಯದಲ್ಲಿ ಅಂದರೆ ಐದು ಹದಿನೈದರಿಂದ ಆರು ಗಂಟೆ ಒಳಗಡೆ ನಿಮ್ಮ ಬೀರುವಿನಲ್ಲಿ ಇಟ್ಟು ನೋಡಿ. ಹಣ ಅದೃಷ್ಟದ ಜೊತೆಗೆ ಐಶ್ವರ್ಯ ಕೂಡಿ ಬರುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.